ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ನಾನು ಜ್ಯೇಷ್ಠಾದೇವಿ ಪೂಜೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಅಷ್ಟಮಿ ದಿನ ಪೂಜೆಯನ್ನು ಮಾಡ್ತಾರೆ. ಜ್ಯೇಷ್ಠಾದೇವಿ ಅಂತ ಕರೀತಾರೆ, ಮತ್ತು ಎಳಷ್ಟಮಿ ಗೌರಿ ಅಂತಲೂ ಕರೀತಾರೆ. ಹೀಗೆ ಜ್ಯೇಷ್ಠಾದೇವಿಯ ಆಹ್ವಾನವನ್ನು ಮಾಡಿಬಿಟ್ಟು ಪೂಜೆಯನ್ನು ಮಾಡ್ತಾರೆ. ಮೂರು ದಿನಗಳ ಕಾಲ ಪೂಜೆಯನ್ನು ಮಾಡ್ತಾರೆ. ಆಹ್ವಾನ ಒಂದಿನ ಇರುತ್ತೆ, ಮತ್ತು ಮಾರನೇ ದಿವಸ ಪೂಜೆ ಇರುತ್ತೆ, ನಂತರ ಗೌರಿಯನ್ನು ವಿಸರ್ಜನೆ ಮಾಡೋದಿರುತ್ತೆ. ಹೀಗೆ ಮೂರು ದಿನಗಳ ಕಾಲ ಜ್ಯೇಷ್ಠಾದೇವಿಯ ಪೂಜೆಯನ್ನು ಮಾಡ್ತಾರೆ. ಕೆಲವ್ರ ಮನೆಗಳಲ್ಲಿ ಎರಡು ದಿವಸ ಪೂಜೆ ಇರುತ್ತೆ, ಕೆಲವ್ರ ಮನೆಗಳಲ್ಲಿ ಮೂರು ದಿನ ಮಾಡ್ತಾರೆ. ಕೆಲವರು ನಕ್ಷತ್ರದ ಪ್ರಕಾರ ಪೂಜೆಯನ್ನು ಮಾಡ್ತಾರೆ. ಅಂದರೆ ಅನುರಾಧ ನಕ್ಷತ್ರದಲ್ಲಿ ಆಹ್ವಾನ ಮಾಡಿಕೊಂಡು ಜ್ಯೇಷ್ಠ ನಕ್ಷತ್ರದಲ್ಲಿ ಪೂಜೆಯನ್ನು ಮಾಡಿ ಮೂಲ ನಕ್ಷತ್ರದಲ್ಲಿ ವಿಸರ್ಜನೆಯನ್ನು ಮಾಡ್ತಾರೆ ಕೆಲವ್ರ ಮನೆ ಪದ್ಧತಿಗಳು. ಕೆಲವರು ಜ್ಯೇಷ್ಠ ನಕ್ಷತ್ರ ದಿನವೇ ಆಹ್ವಾನ ಮಾಡಿಕೊಂಡು ಅವತ್ತೇ ಪೂಜೆ ಮಾಡಿ ಮೂಲ ನಕ್ಷತ್ರ ದಿನ ವಿಸರ್ಜನೆ ಮಾಡ್ತಾರೆ. ಹೀಗೆ ಅವರವರ ಮನೆಯ ಪದ್ಧತಿಯ ಅನುಸಾರ ಈ ಒಂದು ಜ್ಯೇಷ್ಠಾದೇವಿಯ ಪೂಜೆಯನ್ನು ಮಾಡಲಾಗುತ್ತೆ. ಕೆಲವ್ರ ಮನೆಗಳ ಪದ್ಧತಿ ಇರೋರು ಮಾತ್ರ ಇದನ್ನು ಮಾಡ್ತಾರೆ ಸ್ನೇಹಿತರೆ. ಕೆಲವ್ರ ಮನೆಗಳಲ್ಲಿ ಜ್ಯೇಷ್ಠಾದೇವಿ ಆಗಲಿ ಮಾಸ ಮಹಾಲಕ್ಷ್ಮಿ ಆಗಲಿ ಪೂಜೆ ಇರೋದಿಲ್ಲ. ಅಂಥವ್ರ ಮನೆಗಳಲ್ಲಿ ವರಮಹಾಲಕ್ಷ್ಮಿ ಇರುತ್ತೆ. ವರಮಹಾಲಕ್ಷ್ಮಿ ಇಲ್ಲದೆ ಇರೋರ ಮನೆಗಳಲ್ಲಿ ಆಲ್ಮೋಸ್ಟ್ ಈ ಥರ ಜ್ಯೇಷ್ಠಾದೇವಿ ಮತ್ತು ಮಾಸ ಮಹಾಲಕ್ಷ್ಮಿ ಪೂಜೆ ಇರುತ್ತೆ. ಈಗ ಸ್ವರ್ಣಗೌರಿ ಪೂಜೆಯನ್ನು ಮಾಡ್ತೀವಲ್ವ, ಅದೇ ಪ್ರಕಾರ ಅಂದರೆ ಸ್ವರ್ಣಗೌರಿ ಪದ್ಧತಿ ಇರೋರ ಮನೆಗಳಲ್ಲಿ ಹರಿತಾಳಿಕಾ ಗೌರಿ ಇರೋದಿಲ್ಲ. ಹರಿತಾಳಿಕಾ ಗೌರಿ ಪದ್ಧತಿ ಇರೋರ ಮನೆಗಳಲ್ಲಿ ಸ್ವರ್ಣಗೌರಿ ಪೂಜೆ ಇರೋದಿಲ್ಲ. ಹೀಗೆ ಸ್ವರ್ಣಗೌರಿಯ ಹಬ್ಬದ ದಿನವೇ ಹರಿತಾಳಿಕಾ ಗೌರಿ ಪೂಜೆಯನ್ನು ಮಾಡ್ತಾರೆ. ಸಂಜೆ ಹೊತ್ತಲ್ಲಿ ಗೋಧೂಳಿ ಸಮಯದಲ್ಲಿ ಹರಿತಾಳಿಕಾ ಗೌರಿಯನ್ನು ಕೂಡಿಸ್ಬಿಟ್ಟು ಪೂಜೆಯನ್ನು ಮಾಡಿ, ಅಂದರೆ ಅಡುಗೆ ನೈವೇದ್ಯ ಏನಿರಲ್ಲ, ಬೆಳಗ್ಗೆಯಿಂದ ಉಪವಾಸ ಇರ್ತಾರೆ. ಸಂಜೆ ಹರಿತಾಳಿಕಾ ಗೌರಿಯನ್ನು ಕೂಡಿಸಿ ಪೂಜೆಯನ್ನು ಮಾಡಿ ಬೆಳಗ್ಗೆನೇ ಬ್ರಾಹ್ಮಿ ಮುಹೂರ್ತದಲ್ಲಿನೇ ಗೌರಿಗೆ ಅವಲಕ್ಕಿ ಮೊಸರು ನೈವೇದ್ಯ ಮಾಡಿಬಿಟ್ಟು ಹಾಲು ಸಕ್ಕರೆ ಏನಾದರೂ ನೈವೇದ್ಯ ಮಾಡಿ ವಿಸರ್ಜನೆ ಮಾಡಿಬಿಡ್ತಾರೆ. ಹೀಗೆ ಹರಿತಾಳಿಕಾ ಗೌರಿ ಅಂತ ಕೆಲವ್ರ ಮನೆಗಳಲ್ಲಿ ಪದ್ಧತಿ ಇರುತ್ತೆ. ಈಗ ಜ್ಯೇಷ್ಠಾದೇವಿಯ ಪೂಜೆಯ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾರು ಮಾಸ ಮಹಾಲಕ್ಷ್ಮಿಯನ್ನು ಕೂಡಿಸಿರ್ತಾರಲ್ವ, ಒಂದು ತಿಂಗಳು ಮೊದಲನೇ ಶ್ರಾವಣ ಮಾಸದ ಶುಕ್ರವಾರದ ದಿವಸ ಕೂಡಿಸ್ತಾರೆ. ನಾಲ್ಕು ವಾರಗಳು ಮಹಾಲಕ್ಷ್ಮಿಯ ಪೂಜೆ ಇರುತ್ತೆ. ಆ ಮಾಸ ಮಹಾಲಕ್ಷ್ಮಿಯ ಪಕ್ಕದಲ್ಲಿನೇ ಇನ್ನೊಂದು ತಂಬಿಗೆಯನ್ನು ಇಟ್ಟು ಜ್ಯೇಷ್ಠಾದೇವಿಯನ್ನು ಆಹ್ವಾನ ಮಾಡ್ಕೊತಾರೆ. ಈಗ ಒಂದು ತಂಬಿಗೆ ಅಥವಾ ಮಣ್ಣಿನ ಒಂದು ಮಡಿಕೆ ಇರುತ್ತಲ್ಲ, ಅದರನ್ನು ಅದರಲ್ಲಿ ಜ್ಯೇಷ್ಠಾದೇವಿಯನ್ನು ಕೆಲವ್ರ ಮನೆಗಳಲ್ಲಿ ಮಾಡ್ಕೊತಾರೆ ಆಹ್ವಾನ. ಕೆಲವ್ರ ಮನೆಗಳಲ್ಲಿ ಬೆಳ್ಳಿಯ ತಂಬಿಗೆಗಳಿರುತ್ತೆ. ಮಾಸ ಮಹಾಲಕ್ಷ್ಮಿಗೂ ಬೆಳ್ಳಿ ತಂಬಿಗೆಯನ್ನು ಇಟ್ಟು ಅದರಲ್ಲಿ ಗೋಧಿ, ಅಕ್ಕಿ ಅಥವಾ ಜೋಳ ಅವ್ರವ್ರ ಮನೆ ಪದ್ಧತಿಯ ಪ್ರಕಾರ ತುಂಬಿರ್ತಾರೆ. ತುಂಬಿಟ್ಟು ಮತ್ತು ಎಲ್ಲ ಅರಿಶಿನ, ಕುಂಕುಮ, ಬಳೆ, ಬಿಚ್ಚೋಲೆ, ಕಾಲುಂಗುರ ಎಲ್ಲವನ್ನು ಹಾಕಿ ಮಾಂಗಲ್ಯವನ್ನು ಕಟ್ಟಿ ತಂಬಿಗೆಯನ್ನು ಮುಚ್ಚಿಬಿಟ್ಟು ಪೂಜೆಯನ್ನು ಮಾಡ್ತಾ ಬರ್ತಾ ಇರ್ತಾರೆ ಪ್ರತಿ ವಾರ, ನಾಲ್ಕು ವಾರಗಳು. ಈಗ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಅಷ್ಟಮಿ ದಿನ ಜ್ಯೇಷ್ಠಾದೇವಿಯ ಆಹ್ವಾನ ಮಾಡ್ಕೊತಾರೆ. ಈ ಜ್ಯೇಷ್ಠಾದೇವಿನ ಹೇಗೆ ಕೂಡಿಸ್ತಾರೆ ಅಂತಂದರೆ, ಬೆಳ್ಳಿ ತಂಬಿಗೆ ಇದ್ದರೆ ಸರಿ, ಇಲ್ಲ ಅಂತಂದರೆ ಈಗೆಲ್ಲ ಬೆಳ್ಳಿ ತಂಬಿಗೆಗಳಲ್ಲೇ ಕೂಡಿಸ್ತಾರೆ. ಮುಂಚೆ ಎಲ್ಲ ಮಣ್ಣಿನ ಮಡಕೆನ ತಂದುಬಿಟ್ಟು ಚಿಕ್ಕದು, ಅದಕ್ಕೆ ಮುಖ ಎಲ್ಲವನ್ನು ಬರೀತಾಯಿದ್ರು. ಶಂಖಚಕ್ರ, ಗದಾ ಪದ್ಮ, ಆಕಳು, ಆನೆ ಈ ಥರ ಎಲ್ಲ ಬರೀತಾಯಿದ್ರು. ಆ ತಂಬಿಗೆಯಲ್ಲಿ ದಾರವನ್ನು ಹಾಕಿ ಜ್ಯೇಷ್ಠಾದೇವಿಯ ಆಹ್ವಾನ ಇರುತ್ತೆ. ಈಗೆಲ್ಲ ಬೆಳ್ಳಿ ತಂಬಿಗೆಗಳನ್ನು ಇಟ್ಕೊಂಡಿರ್ತಾರೆ, ಅದರಲ್ಲಿನೇ ಜ್ಯೇಷ್ಠಾದೇವಿಯನ್ನು ಆಹ್ವಾನವನ್ನು ಮಾಡ್ತಾರೆ. ಹೇಳಿದ್ನಲ್ಲ, ಯಾರ ಮನೆಗಳಲ್ಲಿ ನಕ್ಷತ್ರದ ಪ್ರಕಾರ ಆಚರಣೆಯನ್ನು ಮಾಡ್ತಾರೆ, ಕೆಲವ್ರ ಮನೆಗಳಲ್ಲಿ ತಿಥಿ ಪ್ರಕಾರ ಆಚರಣೆಯನ್ನು ಮಾಡ್ತಾರೆ. ಇನ್ನು ಈ ವರ್ಷ ಯಾವಾಗ ಬಂದಿದೆ ಜ್ಯೇಷ್ಠಾದೇವಿಯ ಆಹ್ವಾನ ಅಂತಂದರೆ ಮೂವತ್ತೊಂದನೇ ತಾರೀಕು, ಆಗಸ್ಟ್ ಮೂವತ್ತೊಂದನೇ ತಾರೀಕು ಭಾನುವಾರ ಜ್ಯೇಷ್ಠಾದೇವಿಯ ಆಹ್ವಾನ ಇರುತ್ತೆ. ದೇವಿಯನ್ನು ಕರ್ಕೊಳ್ಳೋದು, ಸ್ಥಾಪನೆ ಮಾಡೋದು, ಪೂಜೆ ಮಾಡೋದು ಅಷ್ಟೇ ಅವತ್ತು. ಮಾರನೇ ದಿವಸ ಒಂದನೇ ತಾರೀಕು ಅಂದರೆ ಸೆಪ್ಟೆಂಬರ್ ಒಂದನೇ ತಾರೀಕು ಜ್ಯೇಷ್ಠಾದೇವಿಯ ಪೂಜೆ ಇರುತ್ತೆ. ಅವತ್ತು ಸಂಕಲ್ಪ ಮಾಡಿಕೊಂಡು ಶಾಸ್ತ್ರೋಕ್ತವಾಗಿ ಜ್ಯೇಷ್ಠಾದೇವಿಯನ್ನು ಪೂಜೆಯನ್ನು ಮಾಡಬೇಕು, ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು. ನಂತರ ಎಲ್ಲ ಅಡಿಗೆಯನ್ನು ಮಾಡಿ ನೈವೇದ್ಯವನ್ನು ಮಾಡಬೇಕು. ಎರಡನೇ ತಾರೀಕು ದಾರವನ್ನು ಹಾಕೊಳ್ಳೋದಿರುತ್ತೆ. ಅಂದರೆ ದಾರವನ್ನು ತೆಗೆದುಬಿಟ್ಟು ತಂಬಿಗೆಯಲ್ಲಿ ಕಳಸವನ್ನು ವಿಸರ್ಜನೆ ಮಾಡಿ ದಾರ ತೆಕ್ಕೊಂಡು ಅದಕ್ಕೆ ಗಂಟುಗಳನ್ನು ಹಾಕಿ ದೇವಿಯ ನಿರ್ಮಲ್ಯದಿಂದನೇ ಗಂಟುಗಳನ್ನು ಹಾಕಬೇಕು. ಹಾಕಿ ಅದನ್ನು ಹಾಕ್ಕೊತಾರೆ ಎಲ್ಲರ ಮನೆಯಲ್ಲಿ. ಈ ರೀತಿ ಮೂರು ದಿನ ಈ ಬಾರಿ ಆಚರಣೆ ಬಂದಿದೆ. ಮತ್ತೊಮ್ಮೆ ಹೇಳ್ತೀನಿ, ಆಗಸ್ಟ್ ಮೂವತ್ತೊಂದು ಭಾನುವಾರ ಜ್ಯೇಷ್ಠಾದೇವಿಯ ಆಹ್ವಾನ, ಸೆಪ್ಟೆಂಬರ್ ಒಂದನೇ ತಾರೀಕು ಜ್ಯೇಷ್ಠಾದೇವಿಯ ಪೂಜೆ, ಸೆಪ್ಟೆಂಬರ್ ಎರಡನೇ ತಾರೀಕು ವಿಸರ್ಜನೆ ಮಂಗಳವಾರ. ಈ ಥರ ಮೂರು ದಿನಗಳು ಪೂಜೆಯನ್ನು ಮಾಡಬೇಕಾಗತ್ತೆ. ಮೊದಲನೇ ದಿನ ಅನುರಾಧ ನಕ್ಷತ್ರ ಬಂದಿದೆ, ಆಹ್ವಾನ ಇರುತ್ತೆ. ನೆಕ್ಸ್ಟು ಜ್ಯೇಷ್ಠ ನಕ್ಷತ್ರ ಪೂಜೆ ಇರುತ್ತೆ, ಮೂಲ ನಕ್ಷತ್ರ ದಿನ ವಿಸರ್ಜನೆ ಇರುತ್ತೆ. ತುಂಬ ಜನ ಕೇಳ್ತಾ ಇದ್ರಿ, ನಿಮ್ಮ ಮನೇಲಿ ಗೌರಿನ ಕೂಡಿಸಿಲ್ವಾ ತೋರಿಸ್ರಿ ಅಂತ. ನಮ್ಮ ಮನೆಯಲ್ಲಿ ಶುಕ್ರವಾರ ಗೌರಿ ಪದ್ಧತಿ ಇಲ್ಲ, ಜ್ಯೇಷ್ಠಾದೇವಿ ಪದ್ಧತಿನೂ ಇಲ್ಲ. ನಮ್ಮ ಮನೆಯಲ್ಲಿರೋದು ವರಮಹಾಲಕ್ಷ್ಮಿ ಮತ್ತು ಸ್ವರ್ಣ ಗೌರಿ ಅಂತ ಈಗಾಗಲೇ ನಿಮಗೆ ತಿಳಿಸಿದ್ದೀನಿ. ಹಾಗಾಗಿ ನಮ್ಮ ಮನೆಯಲ್ಲಿ ಈ ಪದ್ಧತಿ ಇಲ್ಲ ಸ್ನೇಹಿತರೆ. ಹಾಗೆ ಪದ್ಧತಿ ಇರೋರು ಈ ಥರ ಗೌರಿ ಪೂಜೆಯನ್ನು ಮಾಡ್ಕೊತಾರೆ. ಈಗ ಹೇಳಿದ್ನಲ್ಲ, ಶ್ರಾವಣ ಮಾಸದಲ್ಲಿ ಮೊದಲನೇ ಶುಕ್ರವಾರ ಮಾಸ ಮಹಾಲಕ್ಷ್ಮಿಯನ್ನು ಕೂಡಿಸಿರ್ತಾರೆ. ಆ ಮಾಸ ಮಹಾಲಕ್ಷ್ಮಿ ಪಕ್ಕದಲ್ಲಿನೇ ಜ್ಯೇಷ್ಠಾದೇವಿಯನ್ನು ಕೂಡಿಸ್ತಾರೆ. ಇನ್ನು ನಿಮ್ಮ ನಿಮ್ಮ ಮನೆಯ ಪದ್ಧತಿಯ ಪ್ರಕಾರ ಈ ಒಂದು ಗೌರಿ ಪೂಜೆಯನ್ನು ಆಚರಣೆ ಮಾಡಬೇಕಾಗತ್ತೆ. ಉತ್ತರ ಕರ್ನಾಟಕದ ಕಡೆ ಎಲ್ಲರ ಮನೆಗಳಲ್ಲೂ ಮಾಸ ಮಹಾಲಕ್ಷ್ಮಿ, ಜ್ಯೇಷ್ಠಾದೇವಿ ಪೂಜೆ ಇರುತ್ತೆ, ಪದ್ಧತಿಗಳಿರುತ್ತೆ. ಹೀಗೆ ಅವರವರ ಸಂಪ್ರದಾಯದ ಪ್ರಕಾರ ಹಬ್ಬ ಹರಿದಿನಗಳನ್ನು ಆಚರಣೆ ಮಾಡಬೇಕಾಗತ್ತೆ.
ಇನ್ನು ಕೆಲವು ಸಲ ಏನಾಗುತ್ತೆ ಅಂತಂದರೆ ಸಪ್ತಮಿ ದಿನವೇ ಅನುರಾಧ ನಕ್ಷತ್ರ ಬಂದುಬಿಡುತ್ತೆ. ಹೀಗೆ ತಿಥಿ ವ್ಯತ್ಯಾಸಗಳಾದಾಗ ಸ್ವಲ್ಪ ತೊಂದರೆ ಆಗುತ್ತೆ. ಈ ಬಾರಿ ಏನು ಅಂತ ತೊಂದರೆ ಆಗಲ್ಲ ಸ್ನೇಹಿತರೆ, ಯಾಕಂದರೆ ಮೂರು ದಿನ ನೀಟಾಗಿ ನೀವು ಪೂಜೆಯನ್ನು ಮಾಡ್ಕೊಂಡು ಹೋಗ್ಬೋದು. ಮುಖ್ಯವಾಗಿ ತಿಳ್ಕೊಳ್ಳೋದೇನು ಅಂತಂದರೆ ನಕ್ಷತ್ರಗಳು ಬಂದಾಗೇ ಗೌರಿ ಪೂಜೆಯನ್ನು ಮಾಡಬೇಕು, ಆಹ್ವಾನ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಕೆಲವೊಂದು ಸಲ ಸಂಜೆ ಬರುತ್ತೆ ನಕ್ಷತ್ರ, ಅನುರಾಧ ನಕ್ಷತ್ರ ಅಥವಾ ಜ್ಯೇಷ್ಠ ನಕ್ಷತ್ರದಲ್ಲಿ ಗೌರಿಯನ್ನು ಆಹ್ವಾನ ಮಾಡ್ಕೊಂಡು ಸ್ಥಾಪನೆ ಮಾಡೋರು. ಸಂಜೆ ನಕ್ಷತ್ರ ಬಂದಾಗ ಅಷ್ಟೊತ್ತಿಗೇ ನೀವು ಗೌರಿಯನ್ನು ಆಹ್ವಾನ ಮಾಡ್ಕೋಬೇಕಾಗುತ್ತೆ. ಎಷ್ಟು ಹೊತ್ತಿಗೆ ನಕ್ಷತ್ರ ಬಂದಿರುತ್ತೋ ಆ ಸಮಯಕ್ಕೇ ಗೌರಿಯನ್ನು ಆಹ್ವಾನ ಮಾಡಿಕೊಂಡು ಸ್ಥಾಪನೆಯನ್ನು ಮಾಡ್ಕೋಬೇಕು. ಹೇಳಿದ್ನಲ್ಲ, ಕೆಲವರು ನಕ್ಷತ್ರದ ಪ್ರಕಾರ ಆಚರಣೆಯನ್ನು ಮಾಡ್ತಾರೆ, ಕೆಲವರು ತಿಥಿ ಪ್ರಕಾರ ಆಚರಣೆಯನ್ನು ಮಾಡ್ತಾರೆ. ಇನ್ನು ಈ ಜ್ಯೇಷ್ಠಾದೇವಿಯ ಪೂಜೆಯನ್ನು ಈಗ ಮಾಡಲಿಕ್ಕೆ ಆಗಲ್ಲ, ನಮಗೆ ತೊಂದರೆಗಳಿದ್ದಾವೆ, ಏನೋ ಒಂದು ಸಮಸ್ಯೆಯಿಂದ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳೋರು ಯಾವಾಗ ಮಾಡ್ಕೋಬೇಕು ಅಂದರೆ ಅನಂತನ ಚತುರ್ದಶಿ ದಿನವೂ ಮಾಡ್ಕೋಬೋದು ಅಂತ ಹೇಳ್ತಾರೆ. ಅದು ಬಿಟ್ಟರೆ ದಸರಾ ಹಬ್ಬದಲ್ಲಿ ಸಹ ನಕ್ಷತ್ರಗಳು ಬರುತ್ತೆ, ಆವಾಗ ನೋಡಿಕೊಂಡು ಅಥವಾ ತಿಥಿ ಪ್ರಕಾರ ನೋಡಿಕೊಂಡು ಜ್ಯೇಷ್ಠಾದೇವಿ ಪೂಜೆಯನ್ನು ಮಾಡ್ಕೋಬೋದು. ಅನಂತನ ಚತುರ್ದಶಿ ದಿನ ಮಾಡ್ತೀವಿ ಅಂತ ಹೇಳೋರು ಒಂದೇ ದಿನ ನೀವು ನೋಡಿಕೊಂಡು ಮಾಡಬೇಕಾಗತ್ತೆ. ಯಾಕಂದರೆ ಅನಂತನ ಚತುರ್ದಶಿ ದಿನವೇ ಗೌರಿ ಆಹ್ವಾನ, ಸ್ಥಾಪನೆ, ಪೂಜೆಯನ್ನು ಮಾಡ್ಕೋಬೇಕು. ಮಾರನೇ ದಿವಸ ಹುಣ್ಣಿಮೆ ಇರುತ್ತೆ. ಹುಣ್ಣಿಮೆ ದಿನ ಗೌರಿಯನ್ನು ವಿಸರ್ಜನೆ ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ಅವತ್ತೇ ನೀವು ಎಲ್ಲ ಮಾಡ್ಕೋಬೇಕಾಗತ್ತೆ, ಆಹ್ವಾನ, ಪೂಜೆ, ವಿಸರ್ಜನೆ. ಈಗ ಒಂದೊಂದು ಸಲ ಏನಾಗುತ್ತೆ ಅಂದರೆ ಹುಣ್ಣಿಮೆ ಮೇಲೆ ಪಾಡ್ಯ ಬಂದುಬಿಟ್ರೆ ಪಕ್ಷಮಾಸ ಶುರುವಾಗ್ಬಿಡುತ್ತೆ. ಹಾಗಾಗಿ ವಿಸರ್ಜನೆ ಮಾಡೋದಕ್ಕೆ ಬರೋದಿಲ್ಲ. ಅನಂತನ ಚತುರ್ದಶಿ ದಿನವೇ ಆಹ್ವಾನ, ಸ್ಥಾಪನೆ, ಪೂಜೆ ಮತ್ತು ವಿಸರ್ಜನೆ ಎಲ್ಲನೂ ಒಂದೇ ದಿನ ಮಾಡ್ಕೋಬೇಕಾಗತ್ತೆ. ಈಗ ಯಾರಿಗಾದರೂ ಆ ಥರ ದಿನಗಳಿದ್ದು ಅಥವಾ ಇನ್ನೇನೋ ಸಮಸ್ಯೆ ಆಗಿ ಗೌರಿ ಪೂಜೆಯನ್ನು ಮಾಡಲಿಕ್ಕೆ ಆಗಲಿಲ್ಲ ಜ್ಯೇಷ್ಠಾದೇವಿ ಪೂಜೆಯನ್ನು ಅಂತಂದರೆ ಈ ಥರ ನೀವು ಮಾಡ್ಕೋಬೋದು. ಒಂದು ದಿನ ಅನಂತ ಚತುರ್ದಶಿ ದಿನ ಮಾಡ್ಕೋಬೋದು. ತಪ್ಪಿದ್ರೆ ದಸರಾ ಹಬ್ಬದಲ್ಲಿ ಮೂರು ದಿನಗಳ ಕಾಲ ಪೂಜೆಯನ್ನು ಮಾಡ್ಕೋಬೋದು. ಇನ್ನು ಜ್ಯೇಷ್ಠಾದೇವಿಯ ಆಹ್ವಾನದ ದಿನ ಬೆಳಗ್ಗೆ ಮಂಗಳ ಸ್ನಾನವನ್ನು ಮಾಡಿಕೊಂಡು ತಂಬಿಗೆಯನ್ನು ಸಿದ್ಧ ಮಾಡ್ಕೋಬೇಕಾಗತ್ತೆ. ಯಾವ ತಂಬಿಗೆಯಲ್ಲಿ ನೀವು ಗೌರಿಯನ್ನು ಆಹ್ವಾನ ಮಾಡ್ತೀರೋ, ಬೆಳ್ಳಿದು, ತಾಮ್ರದ್ದು ಯಾವುದಾದ್ರೂ ಪರವಾಗಿಲ್ಲ, ತಂಬಿಗೆಯನ್ನು ಸಿದ್ಧ ಮಾಡಿಕೊಂಡು ಅದರ ಒಳಗಡೆ ಅರಿಶಿನ ಕುಂಕುಮವನ್ನು ಹಾಕಿ ಮಂತ್ರಾಕ್ಷತೆ ಕಾಳನ್ನು ಹಾಕಬೇಕು. ನಂತರ ಅರಿಶಿನದಲ್ಲಿ ನೆನೆಸಿದಂತಹ ದಾರಗಳನ್ನು ಹಾಕಬೇಕು. ಕೆಲವರು ಸಾಣೆಕಲ್ಲಿನ ಮೇಲೆ ಅರಿಶಿನದ ಕೊಂಬನ್ನು ತೇದ್ಬಿಟ್ಟು ಗಂಧದ ರೀತಿಯಲ್ಲಿ ಆ ಅರಿಶಿನವನ್ನು ಎಲ್ಲ ದಾರಗಳಿಗೆ ಹಚ್ಚಿ ತಂಬಿಗೆಯಲ್ಲಿ ಹಾಕ್ತಾರೆ. ಕೆಲವೊಬ್ಬರು ಅರಿಶಿನದ ನೀರಿನಲ್ಲಿನೇ ದಾರಗಳನ್ನು ನೆನೆಸಿ ತಂಬಿಗೆಯಲ್ಲಿ ಹಾಕ್ತಾರೆ. ಹೀಗೆ ಅರಿಶಿನದ ನೀರಿನಲ್ಲಿ ನೆನೆಸಿದಂತಹ ದಾರನ ಚೆನ್ನಾಗಿ ಹಿಂಡಿಬಿಟ್ಟು ಅದನ್ನು ಒಂದು ವಿಳೆದೆಲೆಯಲ್ಲಿ ದಾರವನ್ನು ಒಳಗಡೆ ಇಟ್ಟು ವಿಳೆದೆಲೆ ಮೇಲೆ ಸುತ್ತಬಿಟ್ಟು ಕಟ್ಟಿ ಆ ವಿಳೆದೆಲೆಯನ್ನು ತಂಬಿಗೆಯಲ್ಲಿ ಹಾಕ್ತಾರೆ.
ಇದೇನೇ ಜ್ಯೇಷ್ಠಾದೇವಿಯ ಆಹ್ವಾನ. ಇದರಲ್ಲಿ ಬೇರೆ ಏನು ತಂಬಿಗೆಯಲ್ಲಿ ತುಂಬೋದಿರೋದಿಲ್ಲ. ಮಾಸ ಮಹಾಲಕ್ಷ್ಮಿಗೆ ಗೋಧಿ, ಅಕ್ಕಿ, ಜೋಳ ಯಾವುದಾದ್ರೂ ತುಂಬಬೋದು. ಆದರೆ ಜ್ಯೇಷ್ಠಾದೇವಿಯ ಹೊಟ್ಟೆಯಲ್ಲಿ ಬರೀ ದಾರ ಅಷ್ಟೇ ತುಂಬಬೇಕಾಗುತ್ತೆ. ಇದರಲ್ಲೇನು ಧಾನ್ಯಗಳನ್ನೇನು ಹಾಕೋಷ್ಟಿಲ್ಲ. ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಿ ಒಂದು ವಿಳೆದೆಲೆಯಲ್ಲಿ ದಾರಗಳು, ನಿಮ್ಮ ಮನೆಯಲ್ಲಿ ಎಷ್ಟು ಜನಗಳಿದ್ದಾರೋ ನೋಡಿಕೊಂಡು ದಾರವನ್ನು ಹಾಕಬೇಕು. ಎಷ್ಟು ದಾರ ಅಂತ ನಾನು ಮುಂದೆ ಹೇಳ್ತೀನಿ ನಿಮಗೆ. ಈ ರೀತಿಯಾಗಿ ಗೌರಿಯ ಹೊಟ್ಟೆಯಲ್ಲಿ ದಾರವನ್ನು ಹಾಕಿ ಮೇಲೆ ಒಂದು ಮುಚ್ಚಳವನ್ನು ಮುಚ್ಚಿಬಿಟ್ಟು ಪ್ಲೇಟನ್ನು ಸ್ಥಾಪನೆಯನ್ನು ಮಾಡಬೇಕು. ಕೆಳಗಡೆ ಅಕ್ಕಿ ಹಾಕಿ ಮಾಸ ಮಹಾಲಕ್ಷ್ಮಿಯನ್ನು ಹೇಗೆ ಕೂಡಿಸ್ತೀರೋ ಅದೇ ರೀತಿಯಾಗಿ ಕೆಳಗಡೆ ಅಕ್ಕಿಯನ್ನು ಹಾಕಿ ಮೇಲೆ ಶ್ರೀಕಾರ, ಸ್ವಸ್ತಿಕ ಎಲ್ಲವನ್ನು ಬರೆದು ತಂಬಿಗೆಯನ್ನು ಇಟ್ಟು ಅದರ ಮೇಲೆ ಮುಚ್ಚಳವನ್ನು ಮುಚ್ಚಿ ಕೂಡಿಸ್ಬೇಕಾಗತ್ತೆ. ಇನ್ನು ಆಹ್ವಾನ ಅಂದರೆ ಇಷ್ಟೇ ಇರುತ್ತೆ. ನಂತರ ಹದಿನಾರು ಆರತಿ ಅಥವಾ ಎಂಟು ಆರತಿ ಎಷ್ಟಾದರೂ ಮಾಡ್ಬೋದು. ಮೊದಲನೇ ದಿನ ಕೊಬ್ಬರಿ ಬೆಲ್ಲದ ಆರತಿ ಇರುತ್ತೆ ಆಹ್ವಾನದ ದಿನ. ಮಾರನೇ ದಿವಸ ಅಡುಗೆ ಎಲ್ಲ ಮಾಡಿ ಹೂರಣದ ಆರತಿಯನ್ನು ಮಾಡಬೇಕು. ಇನ್ನು ಆಹ್ವಾನ ಮಾಡಿದ ದಿವಸ ಅಡುಗೆ ನೈವೇದ್ಯ ಏನೂ ಇರೋದಿಲ್ಲ. ಹಾಲು, ಸಕ್ಕರೆ, ಹಣ್ಣು, ಕಾಯಿ ನೈವೇದ್ಯ ಮಾಡ್ಬೋದು. ಕೊಬ್ಬರಿ ಬೆಲ್ಲದ ಆರತಿಯನ್ನು ಮಾಡ್ಬೋದು. ಮಾರನೇ ದಿವಸ ಎಲ್ಲ ಅಡುಗೆಯನ್ನು ಮಾಡಿ ಭಕ್ಷ್ಯಗಳನ್ನು ಮಾಡಿ ವರಮಹಾಲಕ್ಷ್ಮಿಗೆ ಹೇಗೆ ಭಕ್ಷ್ಯಗಳನ್ನು ಮಾಡ್ತೀವೋ ಅದೇ ರೀತಿಯಾಗಿ ಐದು ಸ್ವೀಟ್ಗಳು, ಪ್ರತಿಯೊಂದು ಅಡುಗೆ, ಪಾಯಸ, ಕಡುಬು, ಹೋಳಿಗೆ, ಪಲ್ಯಗಳು, ಗೊಜ್ಜು, ಚಿತ್ರಾನ್ನ, ಪ್ರತಿಯೊಂದು ಪಂಚಭಕ್ಷ ಪರಮಾನ್ನ ಅಂತೀವಲ್ವ, ಈ ರೀತಿಯಾಗಿ ಎಲ್ಲ ಅಡುಗೆಯನ್ನು ಮಾಡಿ ಗೌರಿಗೆ ನೈವೇದ್ಯವನ್ನು ಬಡಿಸ್ಬೇಕು. ಜ್ಯೇಷ್ಠಾದೇವಿಗೂ ಪೂಜೆ ಆಗಬೇಕು, ಮಾಸ ಮಹಾಲಕ್ಷ್ಮಿಗೂ ಪೂಜೆ ಆಗಬೇಕು. ಒಟ್ಟೊಟ್ಟಿಗೆ ಇಬ್ರಿಗೂ ಪೂಜೆಯನ್ನು ಮಾಡಬೇಕು. ಆರತಿ, ನೈವೇದ್ಯ ಎಲ್ಲವನ್ನು ಮಾಡಬೇಕಾಗತ್ತೆ. ಮತ್ತು ಕೆಲವ್ರ ಮನೆಗಳಲ್ಲಿ ಸಂಜೆ ಸಹ ಆರತಿಯನ್ನು ಮಾಡಿ ಮಹಾಲಕ್ಷ್ಮಿಯ ಕಥೆಗಳನ್ನು ಓದ್ಕೊಳ್ಳೋದು, ಮತ್ತು ಶ್ರಾವಣ ಮಾಸದಲ್ಲಿ ಹೇಳ್ತೀವಲ್ವ ಶುಕ್ರವಾರದ ಹಾಡು, ಅದನ್ನು ಸಹ ಹೇಳ್ಕೋಬೇಕು. ಇನ್ನು ಅಷ್ಟಮಿ ದಿನ ಷೋಡಶೋಪಚಾರ ಪೂಜೆಯನ್ನು ಮಾಡಿ ಗೌರಿಗೆ ಇಬ್ರಿಗೂ ಎರಡು ಎಲೆಯನ್ನು ಬಡಿಸ್ಬೇಕು. ಒಂದು ಮಾಸ ಮಹಾಲಕ್ಷ್ಮಿಗೆ ಅಂತ, ಇನ್ನೊಂದು ಜ್ಯೇಷ್ಠಾದೇವಿಗೆ ಅಂತ. ಎರಡು ಎಲೆಯನ್ನು ಕುಡಿ ಬಾಳೆದೆಲೆಯನ್ನು ಹಾಕಿ ಬಡಿಸ್ಬಿಟ್ಟು ನೈವೇದ್ಯ, ಆರತಿ ಎಲ್ಲ ಆದಮೇಲೆ ಆ ಎಲೆಯನ್ನು ಮುಚ್ಚಿಟ್ಬಿಡಬೇಕು. ಒಂದು ಪುಟ್ಟಿಯನ್ನು ಮುಚ್ಚಿ ಆ ಎಲೆಯನ್ನು ಹಾಗೆ ಅಲ್ಲೇ ಇಟ್ಬಿಡಬೇಕು. ಆಮೇಲೆ ಬ್ರಾಹ್ಮಣ ಮುತ್ತೈದೆಯರಿಗೆಲ್ಲ ಕರಿಬೇಕು, ಎಲ್ಲರಿಗೂ ಊಟಕ್ಕೆ ಹಾಕಬೇಕು, ನೀವು ಎಲ್ಲ ಊಟವನ್ನು ಮಾಡಬೇಕು. ಯಾಕೆ ಹೀಗೆ ಬುಟ್ಟಿಯನ್ನು ಮುಚ್ಚಿ ಇಡಬೇಕು ಅಂತಂದರೆ, ಶುಕ್ರವಾರದ ಹಾಡಿನಲ್ಲಿ ಬರುತ್ತೆ, ಬಡಿಸಿದ ಎಲೆಯ ಮುಚ್ಚಿಟ್ಟು ಅಂತ ಹಾಡಿನಲ್ಲಿ ಬರುತ್ತೆ. ತೆಗೆದು ನೋಡಲು ಹಾಕಿದನ್ನವು ಆಣಿ ಮುತ್ತು ಅಂತ. ಆವಾಗ ಎಲ್ಲ ಸೊಸೆಯರು ಒಂದೊಂದು ಎಲೆಯನ್ನು ಹಂಚ್ಕೊತಾರೆ. ಹೀಗೆ ಮುಚ್ಚಿಟ್ಟಂತಹ ಎಲೆ ತೆಗೆದು ನೋಡಿದ್ರೆ ಮುತ್ತುಗಳು, ರತ್ನಗಳು ಎಲ್ಲ ಆಗಿರುತ್ತಂತೆ. ಹಾಗೆ ಅಂತ ಹಾಡಿನಲ್ಲಿ ಬರುತ್ತೆ. ಅದೇ ಒಂದು ಪ್ರಕಾರದಲ್ಲಿ ಗೌರಿಗೆ ನೈವೇದ್ಯವನ್ನು ಮಾಡಿ ಎರಡೂ ಎಲೆಯನ್ನು ಮುಚ್ಚಿಟ್ಬಿಡ್ತಾರೆ. ಮಾರನೇ ದಿವಸ ಗೌರಿಯ ವಿಸರ್ಜನೆ ಇರುತ್ತಲ್ಲ, ದಾರವನ್ನು ಹಾಕ್ಕೊಳ್ಳೋ ದಿನ. ಅವತ್ತಿನ ದಿನ ಬೆಳಗ್ಗೆನೂ ಮತ್ತೆ ಪೂಜೆ ಆಗಬೇಕು. ಗೌರಿಗೆ ಪೂಜೆಯನ್ನು ಮಾಡಿ ಕೆಲವ್ರ ಮನೆಗಳಲ್ಲಿ ಅಡುಗೆ ನೈವೇದ್ಯವನ್ನು ಮಾಡ್ತಾರೆ, ಕೆಲವ್ರ ಮನೆಗಳಲ್ಲಿ ಹಾಲು, ಸಕ್ಕರೆ, ಹಣ್ಣು, ಕಾಯಿ ನೈವೇದ್ಯವನ್ನು ಮಾಡ್ತಾರೆ. ಗೌರಿಯ ವಿಸರ್ಜನೆ ದಿನ ಅವರವರ ಅನುಕೂಲ ಸ್ನೇಹಿತರೆ, ಮಾಡೋರು ಮಾಡ್ಬೋದು. ಈ ರೀತಿಯಾಗಿ ಅಡುಗೆ ನೈವೇದ್ಯ ಎಲ್ಲವನ್ನು ಮಾಡಿ ಆ ಹಿಂದಿನ ದಿನ ಬಡಿಸಿರುವಂಥ ಎಲೆಯನ್ನು ತೆಗೆದು ಒಂದು ಕಡೆ ಇಡ್ತಾರೆ. ಆ ಊಟವನ್ನು ಅಂದರೆ ಗೌರಿಯ ನೈವೇದ್ಯದ ಎಲೆಯ ಊಟವನ್ನು ಮನೆಯಲ್ಲಿ ಬಡಿಸ್ಕೊಂಡು ಊಟ ಮಾಡ್ತಾರೆ. ಯಾವುದಾದ್ರೂ ಚೆನ್ನಾಗಿರೋದು ಅಂದರೆ ಕೆಲವೊಂದು ಸಲ ಕೆಟ್ಟೋಗಿರುತ್ತೆ ಒಂದೊಂದು ಪದಾರ್ಥಗಳು, ಹಾಗಿದ್ದಲ್ಲಿ ಬಿಟ್ಟು ಯಾವುದು ಚೆನ್ನಾಗಿದೆಯೋ ಅದನ್ನು ತೆಕ್ಕೊಂಡು ತಂಗಳ ಊಟವನ್ನು ಮಾಡ್ತಾರೆ. ಅಂದರೆ ಹಾಡಿನಲ್ಲಿ ಬರೋ ಹಾಗೆ ಲಕ್ಷ್ಮೀದೇವಿ ಹೇಳ್ತಾಳಂತೆ, ತಂಗಳೂಟಗಳುಂಬೋ ಕಂಗಾಳಿ ನಾನೆಲ್ಲ ಬಂಗಾರದಂಥ ಮುತ್ತೈದೆ, ತಿಂಗಳಾಗಲಿ ನೂಲು ಕಟ್ಟಿನಲ್ಲಿ ತಂಗಳ ನಿನಗುಣಿಸುವೇನು ಅಂತ ಹೇಳ್ತಾಳೆ. ಅಂದರೆ ತಂಗಳೂಟವನ್ನು ನಿನಗೆ ಮಾಡಿಸ್ತೀನಿ ಅಂತ ಲಕ್ಷ್ಮೀದೇವಿ ಹೇಳ್ತಾಳೆ. ಹಾಗಾಗಿ ಅದೇ ಒಂದು ಪದ್ಧತಿಯಲ್ಲಿ ತಂಗಳೂಟವನ್ನು ಮಾಡಬೇಕು ಅಂತ ಒಂದು ಸ್ವಲ್ಪನಾದರೂ ಗೌರಿಯ ಬಡಿಸಿದಂಥ ಎಲೆಯನ್ನು ಹಾಕ್ಕೊಂಡು ಊಟವನ್ನು ಮಾಡ್ತಾರೆ. ಈ ರೀತಿ ದಾರವನ್ನು ಹಾಕ್ಕೊಂಡು ಎಲ್ಲರೂ ಊಟವನ್ನು ಮಾಡ್ತಾರೆ. ಅವತ್ತಿನ ದಿನ ಗೌರಿಯ ವಿಸರ್ಜನೆ ಇರುತ್ತೆ. ಈ ರೀತಿಯಾಗಿ ಮೂರು ದಿನಗಳ ಕಾಲ ಜ್ಯೇಷ್ಠಾದೇವಿಯ ಪೂಜೆ, ಆಹ್ವಾನ, ಪೂಜೆ, ವಿಸರ್ಜನೆ ಇರುತ್ತೆ. ದಾರ ಹಾಕ್ಕೊಳ್ಳೋದಿರುತ್ತೆ. ಈಗ ದಾರ ಎಷ್ಟೆಷ್ಟು ಹಾಕೋಬೇಕು ಅಂತ ತಿಳಿಸ್ಕೊಡ್ತೀನಿ. ದಾರ ಹಾಕ್ಕೊಳ್ಳೋದು ನೋಡ್ರಿ, ಗಂಡಸರಿಗೆ ಎಂಟೆಳೆ ಆಯಿತಾ, ಎಂಟು ಎಳೆಯನ್ನು ಮಾಡಬೇಕು. ಈಗ ಹೂ ಕಟ್ಟೋ ದಾರ ಬರುತ್ತಲ್ಲ, ಉಂಡೆ ದಾರ ಅಂತ ಕರೀತಾರೆ, ಅದನ್ನು ಎಂಟು ಎಳೆ ಮಾಡಿಕೊಂಡು ಎಲ್ಲೂ ಮಧ್ಯದಲ್ಲಿ ಕಟ್ಟಾಗಿರಬಾರ್ದು ದಾರ, ಆ ರೀತಿಯಾಗಿ ಭದ್ರವಾಗಿ ನೋಡಿಕೊಂಡು ದಾರವನ್ನು ಮಾಡ್ಕೋಬೇಕು, ಛೇದ ಆಗಿರಬಾರ್ದು ಅಂತ ಹೇಳ್ತಾರೆ. ಹಾಗೆ ಹದಿನಾರು ಎಳೆ ಹೆಂಗಸರಿಗೆ, ಎಂಟೆಳೆ ಗಂಡಸರಿಗೆ ಅಂತ ಲೆಕ್ಕ. ಅದನ್ನು ನೋಡಿಕೊಂಡು ನೀವು ಎಷ್ಟು ಜನ ಗಂಡಸರು ಇರ್ತೀರೋ ಅಷ್ಟು ಜನ ಎಂಟೆಳೆ, ಕೆಲವರು ಹದಿನಾರು ಎಳೆ ಹೆಣ್ಮಕ್ಳೆಲ್ಲನೂ ಈ ರೀತಿಯಾಗಿ ಹಾಕ್ಕೋಬೇಕು. ಇನ್ನು ಬೇರೆಯವರಿಗೂ ಸಹ ನೀವು ದಾರವನ್ನು ಹಾಕ್ಬೋದು. ಬಂಧು ಬಳಗದವ್ರಿಗೆ, ಅಕ್ಕಪಕ್ಕದ ಮನೆಯವ್ರಿಗೆ ಯಾರಾದರೂ ಕೇಳಿದರೆ ನಮಗೂ ದಾರ ಬೇಕು ಅಂತಂದರೆ ಗೌರಿ ದಾರ ನೀವು ಎಕ್ಸ್ಟ್ರಾ ದಾರಗಳನ್ನು ಹಾಕ್ಬೋದು. ಹದಿನಾರು ಎಳೆ ದಾರವನ್ನು ಹೆಣ್ಣು ಮಕ್ಕಳಿಗೆ ಅಂತ ಹೇಳಿದೆ, ಹೆಂಗಸರಿಗೆ ಅಂತ. ಅವರು ಆ ದಾರವನ್ನು ಮುಂಚೆ ಏನೋ ಗಂಟೆಯನ್ನು ಹಾಕಬಾರ್ದು, ಹಾಗೆ ಹದಿನಾರು ಎಳೆ ಮಾಡಿಬಿಟ್ಟು ಅರಶಿನದಲ್ಲಿ ಅದ್ದಿ ವಿಳೆದೆಲೆಯಲ್ಲಿ ಮಡಚಿ ತಂಬಿಗೆಯಲ್ಲಿ ಹಾಕಿರಬೇಕು. ಗೌರಿ ವಿಸರ್ಜನೆ ಆದಮೇಲೆ ದಾರವನ್ನು ತೆಕ್ಕೊಂಡು ಎಲ್ಲರೂ ಮನೆಯಲ್ಲಿ ಮುತ್ತೈದೆಯರೆಲ್ಲ ಕೂತ್ಕೊಂಡು ದಾರಗಳನ್ನು ಗಂಟು ಹಾಕಬೇಕು. ಗೌರಿಯ ಹಾಡುಗಳನ್ನು ಹೇಳ್ತಾ, ಕಥೆಯನ್ನು ಕೇಳ್ತಾ, ಜ್ಯೇಷ್ಠಾದೇವಿಯ ಕಥೆ, ಶುಕ್ರವಾರದ ಲಕ್ಷ್ಮೀ ಹಾಡನ್ನು ಹೇಳ್ತಾ ಗಂಟುಗಳನ್ನು ಹಾಕಬೇಕು. ಎಷ್ಟೆಷ್ಟು ಹಾಕಬೇಕು ಅಂದರೆ ಹೆಂಗಸರಿಗೆ ಹದಿನಾರು ಎಳೆ ಅಂತ ಹೇಳಿದೆ ಹದಿನಾರು ಗಂಟುಗಳನ್ನು ಹಾಕಬೇಕು. ಗಂಡಸರಿಗೆ ಎಂಟು ಎಳೆ ಅಂತ ಹೇಳಿದೆ ಎಂಟು ಗಂಟುಗಳನ್ನು ಹಾಕಬೇಕು. ಈ ರೀತಿಯಾಗಿ ಗೌರಿಯ ನಿರ್ಮಾಲ್ಯವನ್ನು ತೆಕ್ಕೊಂಡು ಹೂವು, ಕೇದಿಗೆ, ಕರಕೆ, ಪತ್ರೆ ಎಲ್ಲ ಏರ್ಸಿರ್ತೀರಲ್ವ, ಅದನ್ನೆಲ್ಲ ತೆಕ್ಕೊಂಡು ಮತ್ತು ಗೆಜ್ಜೆ ವಸ್ತ್ರ, ಗೌರಿಯ ಗೆಜ್ಜೆ ವಸ್ತ್ರ ತಗೊಂಡು ಅದನ್ನು ಕಟ್ಟಿ ಗಂಟುಗಳನ್ನು ಹಾಕಬೇಕು. ಹದಿನಾರು ಗಂಟು ಹೆಂಗಸರಿಗೆ, ಎಂಟು ಗಂಟು ಗಂಡಸರಿಗೆ. ಈ ರೀತಿಯಾಗಿ ಗೌರಿಯ ಹಾಡುಗಳನ್ನು ಹೇಳ್ತಾ ದಾರಕ್ಕೆ ಗಂಟುಗಳನ್ನು ಹಾಕ್ಕೊಂಡು ಮುತ್ತೈದೆಯರಿದ್ದರೆ ಒಬ್ರಿಗೊಬ್ಬರು ಅರಿಶಿನ ಕುಂಕುಮ ಕೊಟ್ಕೊಂಡು ದಾರವನ್ನು ಹಾಕಿಸ್ಕೋಬೇಕು. ಈ ರೀತಿಯಾಗಿ ಪದ್ಧತಿಯನ್ನು ಮಾಡಬೇಕು. ಇನ್ನು ಮಕ್ಕಳಿಗೆ ದಾರವನ್ನು ಹಾಕಬೇಕಾ ಅಂತಂದರೆ ಹೌದು, ಗಂಡು ಮಕ್ಕಳಿದ್ರೆ ಎಂಟೆಳೆ, ಹೆಣ್ಣು ಮಕ್ಕಳಿದ್ರೆ ಐದೆಳೆ. ಅಂದರೆ ಮದುವೆ ಆಗದೇ ಇರೋ ಹೆಣ್ಣು ಮಕ್ಕಳು, ಪುಟ್ಟ ಮಕ್ಕಳು ಅಥವಾ ವಯಸ್ಸಲ್ಲಿರೋ ಹೆಣ್ಣು ಮಕ್ಕಳಾದರೂ ಪರವಾಗಿಲ್ಲ, ಮದುವೆ ಆಗಿರದೇ ಇರೋರಿಗೆ ಐದೆಳೆ, ಮದುವೆ ಆಗಿರೋರಿಗೆ ಹದಿನಾರು ಎಳೆ. ಈ ರೀತಿಯಾಗಿ ಆಚರಣೆಯನ್ನು ಮಾಡಬೇಕಾಗುತ್ತೆ. ಹಾಗೆ ನಿಮ್ಮ ಮನೆಯಲ್ಲಿ ಗಂಡ ಹೆಂಡತಿ ಇಬ್ಬರೇ ಇದ್ದೀವಿ ಅಂತಂದರೆ ನಿಮ್ಮ ಯಜಮಾನರಿಗೆ ಎಂಟೆಳೆ ಒಂದು ದಾರ ಮತ್ತು ಹದಿನಾರು ಎಳೆ ನಿಮಗೆ ಒಂದು ದಾರ ಹೆಂಡತಿಗೆ, ಆಯಿತಾ? ಇನ್ನು ಎಕ್ಸ್ಟ್ರಾ ದಾರಗಳನ್ನು ಹಾಕಬೇಕು. ಯಾರ್ಯಾರಿಗೆ ಅಂತ ಹೇಳ್ತೀನಿ. ಶಂಕರ ಗಂಡನಿಗೆ ಅಂತ ಎಂಟೆಳೆ ಹಾಕಬೇಕು, ಮತ್ತು ನವಲಿ ಪಾಕ ಅಂತ ಹೇಳಿಬಿಟ್ಟು ಒಂಬತ್ತೆಳೆಯನ್ನು ಹಾಕಬೇಕು. ಹೀಗೆ ಎರಡು ದಾರ ಎಕ್ಸ್ಟ್ರಾ ಹಾಕಿರಬೇಕು. ಅದೇನು ಹಾಕೊಳ್ಳೋದು ಅಂತಲ್ಲ, ಸುಮ್ಮನೆ ಗೌರಿಗೆ ಅಂತ ಹಾಕಿರಬೇಕು ಅದನ್ನು. ಹೀಗೆ ಬೇರೆ ಬೇರೆಯಾಗಿ ದಾರಗಳನ್ನು ಮಾಡಿ ಅವುಗಳಿಗೆ ಒಂದೇ ಒಂದು ಗಂಟನ್ನು ಹಾಕಿ ಬೇರೆ ಬೇರೆಯಾಗಿಟ್ಟರೆ ತೆಕ್ಕೊಳ್ಳೋದಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ಅಲ್ಲಿ ನೀವು ತೆಕ್ಕೊಂಡ್ಮೇಲೂ ಸಹ ಎಣಿಸ್ಕೋಬೋದು, ಎಷ್ಟು ಎಳೆ ಇದೆ ಅಂತ ಎಣಿಸ್ಕೊಂಡು ಗಂಟುಗಳನ್ನು ಹಾಕೋಬೋದು. ಒಂದೊಂದು ಸಲ ಮನೆಯಲ್ಲಿ ತುಂಬ ಜನ ಇರ್ತಾರೆ, ಎಷ್ಟೊಂದು ದಾರಗಳನ್ನು ಹಾಕಿರ್ತಾರೆ, ಅಕ್ಕಪಕ್ಕದ ಮನೆಯವ್ರಿಗೆ ಬಂಧು ಬಳಗದವ್ರಿಗೂ ಸಹ ದಾರ ಹಾಕಿರ್ತಾರೆ. ಹಾಗಾಗಿ ನೋಡಿಕೊಂಡು ನೀವು ಎಷ್ಟು ಎಳೆ ಇದೆ ಅಂತ ನೋಡಿಕೊಂಡು ಅಷ್ಟು ಗಂಟುಗಳನ್ನು ಹಾಕಬೇಕಾಗುತ್ತೆ. ಮೂವತ್ತೊಂದನೇ ತಾರೀಕು ಜ್ಯೇಷ್ಠಾದೇವಿಯ ಆಹ್ವಾನ, ಸೆಪ್ಟೆಂಬರ್ ಒಂದನೇ ತಾರೀಕು ಪೂಜೆ, ಎರಡನೇ ತಾರೀಕು ವಿಸರ್ಜನೆ ಇರುತ್ತೆ. ಎಲ್ಲರೂ ಭಕ್ತಿಯಿಂದ ಜ್ಯೇಷ್ಠಾದೇವಿಯನ್ನು ಆಹ್ವಾನ ಮಾಡಿಕೊಂಡು ಪೂಜೆಯನ್ನು ಮಾಡಿಕೊಳ್ಳ್ರಿ. ಸಿರಿ ಸಂಪತ್ತು ಸೌಭಾಗ್ಯವನ್ನು ಕೊಡ್ತಕ್ಕಂತಹ ಜ್ಯೇಷ್ಠಾದೇವಿ ಮತ್ತು ಮಾಸ ಮಹಾಲಕ್ಷ್ಮಿ. ಹಾಗಾಗಿ ಯಾರ್ಯಾರ ಮನೆಯಲ್ಲಿ ಇದೆಯೋ ಪೂಜೆ ಎಲ್ಲರೂ ಪುಣ್ಯವಂತರು ಅಂತ ನಾನು ಹೇಳ್ತೀನಿ. ಎಲ್ಲರೂ ಭಕ್ತಿಯಿಂದ ಪೂಜೆಯನ್ನು ಮಾಡಿಕೊಂಡು ಜ್ಯೇಷ್ಠಾದೇವಿಯ ಅನುಗ್ರಹವನ್ನು ಪಡೀರಿ ಅಂತ ಹೇಳ್ತಾ, ಮತ್ತು ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಂತೆ. ಮುಂದಿನ ವೀಡಿಯೋ ಒಟ್ಟಿಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.